ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಕೂಡ್ಲಿಗಿ ರೈತರ, ಬಾಲೆಯರ, ಯುವತಿಯರ ಗ್ರಾಮೀಣ ಹಬ್ಬ ಸೀಗೆ ಹುಣ್ಣಿಮೆ. ಇದಕ್ಕೆ ಸಣ್ಣ ಗೌರಿ ಹಬ್ಬ ಅಂತಲೂ ಕರೆಯುತ್ತಾರೆ. ದಸರಾ ಹಬ್ಬದ ಸಂಜೆಯಿಂದಲೇ ಗ್ರಾಮೀಣ ಭಾಗದ ದೇವಸ್ಥಾನದ ಮೂಲೆಯೊಂದರಲ್ಲಿ ಬಾಲೆಯರಿಂದ ಗೌರಿ ಪ್ರತಿಷ್ಠಾಪನೆ ಜರುಗುತ್ತದೆ. 3 ದಿನಗಳವರೆಗೆ ಮಣ್ಣಿನ ರೂಪದಲ್ಲಿ ಆರಾಧನೆಗೊಳಪಡುವ ಮಣ್ಣು ಗೌರಿ ಆರಾಧನೆಯನ್ನು ಗ್ರಾಮೀಣ ಬಾಲೆಯರು ಬಹು ವಿಭಿನ್ನ ಸಂಪ್ರದಾಯದಂತೆ ಆಚರಿಸುತ್ತಾರೆ. ಗೌರಿ ಹಬ್ಬ ಬಾಲೆ ಯುವತಿಯರ ಸಂಭ್ರಮದ ಹಬ್ಬ. ಸೀಗೆ ಹುಣ್ಣಿಮೆಯ ದಿನ ಗೌರಿ ಹಬ್ಬವನ್ನು ಬಾಲೆಯರು ಯುವತಿಯರು ಬಹು ಅರ್ಥಪೂರ್ಣ ಹಾಗೂ ಸಂಭ್ರಮದಿಂದ ಆಚರಿಸುವರು. ನಿಗದಿತ ಸ್ಥಳಗಳಲ್ಲಿ ಹುಣ್ಣಿಮೆಯಂದು ಗೌರಿ ಮೂರ್ತಿ ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತದೆ. ಒಂದೇ ದಿನಕ್ಕೆ ಆರಾಧನೆಗೆ ಸೀಮಿತವಾಗುವ ಬಾಲೆಯರ ಹಬ್ಬವನ್ನು ಸೀಗೆ ಹುಣ್ಣಿಮೆ, ಸಣ್ಣ ಗೌರಿ ಹಬ್ಬ ಎಂತಲೂ ಕರೆಯುವ ಪ್ರತೀತಿ ಇದೆ. ಸೀಗೆ ಹುಣ್ಣಿಮೆ ರೈತರ ಹಬ್ಬವೆಂದು ಕರೆಯಲಾಗುತ್ತದೆ. ಅಂತೆಯೇ ಬಾಲೆಯರು ಸಕ್ಕರೆ ಆರತಿ ಬೆಳಗುವ ಮುಖಾಂತರ ಅದಕ್ಕೆ ಇನ್ನಷ್ಟು ಸೊಗಸು ಮೂಡಿಸುತ್ತಾರೆ. ಬಾಲೆಯರು ಹೆಚ್ಚಾಗಿ ಪಾಲ್ಗೊಳ್ಳುವುದರಿಂದ ಬಾಲೆಯರ ಹಬ್ಬ ಸಣ್ಣ ಗೌರಿ ಹಬ್ಬವೆಂತಲೂ ಕರೆಯುತ್ತಾರೆ. ಸೀಗೆ ಹುಣ್ಣಿಮೆ ಅಥವಾ ಸಣ್ಣ ಗೌರಿ ಹಬ್ಬ ಬಂತೆಂದರೆ ಸಾಕು, ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶದ ಹೆಂಗಳೆಯರಲ್ಲಿ ಸಂಭ್ರಮ ಸಡಗರ ಗರಿಗೆದರುತ್ತದೆ. ದಸರಾ ಹಬ್ಬದ ಬನ್ನಿ ಮುಡಿದಾಕ್ಷಣ ಪ್ರಾರಂಭವಾಗುವ ಸಣ್ಣ ಗೌರಿ ಹಬ್ಬ ಗ್ರಾಮೀಣ ಪ್ರದೇಶಗಳಲ್ಲಿ ಬಾಲೆಯರು ವಾರಪೂರ್ಣ ಹೊಸ ಸೀರೆ, ಸಾಂಪ್ರದಾಯಿಕ ಉಡುಪು ಧರಿಸಿ ವಾರಪೂರ್ತಿ ಗೌರಿ ಮಕ್ಕಳಾಗಿ ಸಂಭ್ರಮಿಸುವ ಬಹು ಸಂತಸದಿಂದ ನಲಿದಾಡುವ ಸಣ್ಣ ಗೌರಿ ಹುಣ್ಣಿಮೆ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಜಾನಪದೀಯ ನೆಲೆಗಟ್ಟಿನಲ್ಲಿ ಆಚರಿಸುವ ಮೂಲಕ ಬಾಲೆಯರು ಸಂಭ್ರಮೋತ್ಸವದಲ್ಲಿ ಮಿಂದೇಳುವುದನ್ನು ಕಣ್ತುಂಬಿಕೊಳ್ಳುವುದೇ ಅದ್ಭುತವಾಗಿದೆ. ಸಕ್ಕರೆ ಆರತಿ ಗೊಂಬೆ ತಯಾರಿ ಮಾಡುವುದು ಇನ್ನೊಂದು ಸಂಪ್ರದಾಯ. ಗೊಂಬೆಗಳ ತಯಾರಿಕೆ ಕಲೆ ತಕ್ಷಣಕ್ಕೆ ಸಿದ್ಧಿಸುವುದು ವಿರಳ. ಇದಕ್ಕೆ ಅಪಾರ ಅನುಭವದ ಅಗತ್ಯವಿದೆ. ಸಕ್ಕರೆ ಪಾಕ ತಯಾರಿಕೆ ವಿಧಾನದಲ್ಲಿ ಮೈಮರೆತರೆ ಎಲ್ಲವೂ ನಾಶವಾಗಿ ಬಿಡುವ ಆತಂಕವೇ ಹೆಚ್ಚು. ಸಾಮಾನ್ಯವಾಗಿ ಜನರಲ್ಲಿರುವ ಭಕ್ತಿ ಭಾವನೆಗಳಿಗೆ ಸ್ಪಂದಿಸುವ ಇಚ್ಛೆಯಿಂದ ಶಿವ, ಪಾರ್ವತಿ, ಒಂಟೆ, ಆನೆ, ರಥ, ಅರ್ಜುನನ ಬಿಲ್ಲು, ಮಂಟಪ, ಆಂಜನೇಯ, ಬಸವಣ್ಣ ಸೇರಿದಂತೆ ವಿವಿಧ ರೀತಿಯ ಪಶುಪಕ್ಷಿಗಳು ಹೀಗೆ ಅನೇಕ ಕಲಾಕೃತಿಗಳಲ್ಲಿ ವಿಧ ವಿಧದ ಬಣ್ಣಗಳಲ್ಲಿ ಮೈದಳೆದಿರುವ ಗೊಂಬೆಗಳನ್ನು ನೋಡುವುದು ಸವಿಯುವುದೇ ಆನಂದ. ಬಾಯೊಳಗೆ ಇಟ್ಟುಕೊಂಡ ಮರುಕ್ಷಣವೇ ಕರಗಿ ನೀರಾಗುವ ಸಕ್ಕರೆ ಗೊಂಬೆಗಳ ರುಚಿಯೇ ಬೇರೆ. ಗೌರಿ ಹುಣ್ಣಿಮೆಯ ಸಂದರ್ಭದಲ್ಲಿ ಮಾತ್ರ ಈ ಗೊಂಬೆಗಳನ್ನು ತಿಂದು ಆಸೆ ಈಡೇರಿಸಿಕೊಳ್ಳಬೇಕು. ಮತ್ತೆ ಮತ್ತೆ ಸಕ್ಕರೆ ಗೊಂಬೆಗಳ ರುಚಿ ನಮ್ಮನ್ನು ಕಾಡಿದರೂ ಅವು ಇನ್ನುಳಿದ ಅವಧಿಯಲ್ಲಿ ಸಿಗುವುದಿಲ್ಲ. ಈ ಗೊಂಬೆಗಳ ವೈಶಿಷ್ಟ್ಯವೆಂದರೆ ಕನ್ಯೆ ಕಾಯಂ ಮಾಡಿಕೊಂಡ ವರನ ಮನೆಯವರು ಕನ್ಯೆಯ ಮನೆಗೆ ಗೌರಿ ಹುಣ್ಣಿಮೆಯಂದು ದಂಡಿಯ ಜತೆಗೆ ಸಕ್ಕರೆ ಗೊಂಬೆಗಳನ್ನು ತೆಗೆದುಕೊಂಡು ಬರುವ ಸಂಪ್ರದಾಯವಿದೆ. ಸಂಭ್ರಮಕ್ಕೆ ಬೆಲೆ ಏರಿಕೆಯ ಗ್ರಹಣ ಬೇರೆ. 1 ಕ್ವಿಂಟಲ್ ಸಕ್ಕರೆಯಿಂದ 75 ಕೆಜಿಗೂ ಅಧಿಕ ಗೊಂಬೆಗಳನ್ನು ತಯಾರಿಸಬಹುದಾಗಿದೆ. ವರದಿ ಜೆ ಸೊಲ್ಲೇಶ್, ಕೂಡ್ಲಿಗಿ.
ಅಳಬೇಡ.
ಸರಿ.
ಅಲ್ಲಿ ಪಪ್ಪನ್ ತಗ ಹೋಗ್ಬಾ ಅಲ್ಲಿ.
ದೀಪ.
ಹ್ಞೂನಕ್ಕ, ಆರಾಮದಿ ಆರಾಮದಿಯಾ?
ಅದಕ್ಕೆ ಯಾಕಮ್ಮ ಕಂಡ್ಲಲ್ಲ ಬಂದೆ.
ನಾನು ಅದನ್ನ ಅನ್ಕೊಂಡೆ. ಒಳಗ್ ರೂಮ್ನಾಗ ಅದೆಯಲ್ಲ.
ಅದಾರಲ್ಲವ ಇವ್ರು ನಿಮ್ಮ ತಂಗಿಯರವ್ರು ಇದ್ರ.
ಜನ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಬಂದೇನ? ಅಕ್ಕೆ ಮತ್ತೆ ಅದನ್ನೇ ಕೊರತಾಗ ನಡಿಯಾ.
ಅಕ್ಕಂಡೆ ಚಿನ್ನಮ್ಮ ಕೈ ಹಿಡ್ಕೊಂಡೋಗು.
ಒಬ್ಬೊಬ್ರು ಸತ ಈಗ.
ಏ ಕರ್ಕೊಂಡೋಗ ಏ ಚಿತ್ತಿಗೆ ಅದು ಯಾಕಂದ್ರೆ
ಅಕ್ಕ, ಅವನಕ್ಕ ಹೋಗದಿ.
ಬಡ ಬಡ.
ಆರಾಮಕ್ಕ? ಹ್ಞೂನಕ್ಕ. ಆರಾಮಕ್ಕ? ಹ್ಞೂನಕ್ಕ. ಹಾ.
ಒಳ್ ಕೊಟ್ರಾ?
ಬಂದಿಲ್ಲ ಅಕ್ಕ?
ಏನು?
ಹಾ. ಇಲ್ಲೇ ಇದ್ದೀನಿ.
ತಗೊಳಕ್ಕ, ನೀನೇ ಇಸ್ಕೊಂಬಂತೆ.
ಏನಿಲ್ಲ,
ಆಯ್ತು.